ಕದ್ದು ಎಸ್ಕೇಪ್ ಆದ ಕಳ್ಳ, ನಗರದ ರೇಷ್ಮೆ ಮಾರುಕಟ್ಟೆ ಬಳಿ ಘಟನೆ. ಚಿಂತಾಮಣಿ ಇಲ್ಲಿನ ಸಂತೆಯಲ್ಲಿ ಮಹಿಳೆ ತರಕಾರಿ ಖರೀದಿಸುತ್ತಿದ್ದಾಗ ಹಿಂದುಗಡೆಯಿಂದ ಬಂದ ಆಗಂತುಕ ಮಹಿಳೆಯ ಕುತ್ತಿಗೆಯಿಂದ ಮಾಂಗಲ್ಯ ಸರವನ್ನು ಕಿತ್ತುಕೊಂಡು ಪರಾರಿಯಾಗಿರುವ ಘಟನೆ ನಡೆದಿದೆ. ನಗರದ ಹೊರಭಾಗದ ಬುಕ್ಕನಹಳ್ಳಿ ರಸ್ತೆಯ ಚೌಡೇಶ್ವರಿ ಓಣಿಯ ಮಂಜುಳಾ ಮಾಂಗಲ್ಯ ಸರವನ್ನು ಕಳೆದುಕೊಂಡ ಮಹಿಳೆ ಈ ಕುರಿತು ನಗರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಮಂಜುಳಾ ಮನೆಗೆ ಅಗತ್ಯವಾದ ತರಕಾರಿ ಖರೀದಿಸುತ್ತಿದ್ದರು. ಸರ್ಕಾರಿ ರೇಷ್ಮೆಗೂಡು ಮಾರುಕಟ್ಟೆ ಬಳಿ ರಾಮಕುಂಟೆಯಲ್ಲಿ ತರಕಾರಿ ಖರೀದಿಸುತ್ತಿದ್ದ ಸಂದರ್ಭದಲ್ಲಿ ಹಿಂದುಗಡೆಯಿಂದ ಬಂದ ಆಗಂತುಕ ಕ್ಷಣಾರ್ಧದಲ್ಲಿ ಮಹಿಳೆಯ ಕುತ್ತಿಗೆಗೆ ಕೈ ಹಾಕಿ ಮಾಂಗಲ್ಯ ಸರವನ್ನು ಕಸಿದುಕೊಂಡು ಪರಾರಿಯಾಗಿದ್ದಾನೆ. ಮಹಿಳೆ ಕೂಗಿಕೊಂಡಿದ್ದಾರೆ. ಅಕ್ಕಪಕ್ಕದ ಕೆಲವರು ಆರೋಪಿಯನ್ನು ಹಿಂಬಾಲಿಸಿದರೂ ಪಕ್ಕದ ಗಿಡಗಳಲ್ಲಿ ಸೇರಿಕೊಂಡು ಕಾಣದೆ ಪರಾರಿಯಾಗಿದ್ದಾನೆ. ಮಾಂಗಲ್ಯ ಸರ 48 ಗ್ರಾಂ ಹಾಗೂ ಅದರಲ್ಲಿ 5 ಗ್ರಾಂ ತೂಕದ ಎರಡು ಮಾಂಗಲ್ಯದ ಬೊಟ್ಟುಗಳು ಇದ್ದವು. ಆರೋಪಿ ನೀಲಿ ಬಣ್ಣದ ಟಿ ಶರ್ಟ್ ಧರಿಸಿದ್ದನು. ಆರೋಪಿಯನ್ನು ಪತ್ತೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ದೂರಿನಲ್ಲಿ ಮನವಿ ಮಾಡಿದ್ದಾರೆ. ನಗರ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಅಷ್ಟೊಂದು ಜನ ಎಲ್ಲ ಇದ್ದಾರೆ, ಎಲ್ಲರೂ ಇದ್ದಾಗೂ ಕಿತ್ಕೊಂಡು ಹೋದ್ರು.
ನಮ್ಮ ಹೆಸರು ಮಂಜುಳಾ. ನಮ್ಮ ಜೆ ಜೆ ಕಾಲೋನಿ, ನಕ್ಕುಂದಿಪೇಟೆ, ಬುಕ್ಕನಹಳ್ಳಿ ರಸ್ತೆಯಲ್ಲಿರೋದು. ನಾವು ನಡ್ಕೊಂಡು ಬರ್ತಾಯಿದ್ವು ಸಂತೆಗೆ, ತರಕಾರಿ ಮತ್ತು ಸೊಪ್ಪು ತೆಗೆದ್ಕೊಳ್ತಾ ಇದ್ವು. ಹಿಂದೆಯಿಂದ ಬಂದು ಚೈನ್ ಕಿತ್ಕೊಂಡು ಓಡ್ಬಿಟ್ನು ಗಿಡಗಳ ಹತ್ರ ಆ ಕಡೆ. ಬೆನ್ನು ಕಾಣಿಸುತ್ತೆ ಸರ್, ಮುಂದೆ ನೋಡಲಿಲ್ಲ ನಾವು, ಹಿಂದೆ ಇದ್ವಲ್ಲ, ಕಿತ್ಕೊಂಡು ಹಿಂಗೆ ಓಡ್ಬಿಟ್ನು.
ಎಷ್ಟು ಗಂಟೆಯಲ್ಲಿ?
5.
ಹಾಂ?
6:55.
ಹಾಂ ಹಾಂ ಇದು ಏನನ?
ಹ್ಞೂ, ಆಗಿತ್ತು ಸ್ವಲ್ಪ.
ಏನೋ ಫಾಲೋ ಮಾಡೋದು ಆ ರೀತಿಯಲ್ಲಿ ಏನಾನ?
ಅವ್ರು ಯಾರೋ ಓಡಿದ್ರು ಪಾಪ, ಗಿಡಗಳಲ್ಲಿ ಆಗಲಿಲ್ಲ, ಬಂದರು ಇಬ್ಬರು.
ಹ್ಞೂ.
ಹ್ಞೂ, ಅಲ್ಲಿ పోయిరే ಪಾಪము.